ಎಲ್ರಿಗೂ ನಮಸ್ಕಾರ. Genius Mutta ಇದರಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಇದು ಸಣ್ಣ ಪಾತ್ರ ಆದರೂ ದೊಡ್ಡ ಆಪರ್ಚುನಿಟಿ ನನಗೆ. ಸಖತ್ತಾಗಿದೆ ಮೂವಿ. ನಾನೀಗ ನೋಡಿದಾಗ ಸಖತ್ ಖುಷಿ ಅನಿಸ್ತು. ಯಾಕೆ ಅಂದರೆ ನಮ್ಗೆ ಆಪರ್ಚುನಿಟಿ ಕೊಟ್ಟರಂಥ ನಾಗಿಣಿ ಮ್ಯಾಮ್ ಆಗಲಿ, ಲತಾ ಮ್ಯಾಮ್ಗಾಗಲಿ ಫಸ್ಟು ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇಂಥ ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಾವು ಆ್ಯಕ್ಟ್ ಮಾಡಿದ್ದೀವಿ ಅಂದರೆ ತುಂಬ ಖುಷಿ ಇದೆ. ನಾನು ಒಂದು ಹೇಳೋದೇನೆಂದರೆ, ತುಂಬ ನಿಮಗೂ ಇಷ್ಟ ಆಗುತ್ತೆ ಮೂವಿ. ಮಕ್ಕಳು ನೋಡಬೇಕಾಗಿರುವಂಥ ಮೂವಿ ಇದು. ಮಕ್ಕಳು ಅಂತಲ್ಲ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದಂಥ ಮೂವಿ ಇದು. ತುಂಬ ಸಸ್ಪೆನ್ಸ್ ಇದೆ ಮತ್ತು ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ನಾಗಿಣಿ ಮ್ಯಾಮ್ ಅಂತೂ ಸಖತ್ ಡೈರೆಕ್ಷನ್ ಮಾಡಿದ್ದಾರೆ. ಸೊ ದಯವಿಟ್ಟು ನಾನು ಹೇಳೋದೇನೆಂದರೆ, ಬಂದು ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿವ್ಯೂ ಏನು ಅಂತ. ಸೊ ಹಾಗಾಗಿ ಎಲ್ಲರನ್ನೂ ಬೆಳೆಸಿ. ಆ್ಯಕ್ಚುಲಿ ಈ ಶ್ರೇಯಸ್ ಅಂತ ಏನಿದಾನಲ್ಲ, ಮುತ್ತ ಕ್ಯಾರೆಕ್ಟರ್ ಮಾಡಿರೋದು, ಸಖತ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾನೆ ಅವನು ಕೂಡ. ಹಾಗಾಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿದ್ದಾರೆ ಈ ಮೂವಿ ಮಾಡೋದಕ್ಕೋಸ್ಕರ. So and it's not a commercial movie, it's it's one content movie ಇದೆ ಇದು. ಸೊ ಖಂಡಿತವಾಗ್ಲೂ ಎಲ್ಲರೂ ನೋಡ್ಬೋದಾದಂಥ ಮೂವಿ. ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ, ತುಂಬ ಎಂಜಾಯ್ ಮಾಡ್ತಾರೆ. Thank you so much.
ಆದಮೇಲೆ ಮತ್ತೆ ಮಾಡ್ತಾ ಇರೋದು. ಮುಂಚೆ ಭರಣ ಸರ್ ಜೊತೆ ಮಾಡಬೇಕಾಗಿತ್ತು, ಬಟ್ ಆದರೆ ಈಗ ಭರಣ ಸರ್ ಅವರ ಧರ್ಮಪತ್ನಿ ನಾಗಿಣಿ ಬರ್ಮಾ ಅವ್ರ ಜೊತೆ ಮಾಡ್ತಾ ಇರೋದು ನನ್ನ ಸೌಭಾಗ್ಯ. It is wonderful movie. ಇದರಲ್ಲಿ ಎರಡು ಮೆಸೇಜ್ ಬರ್ತಾ ಇದೆ. ಏನಂತಂದರೆ, ಒಂದು ನೇಚರ್ ಬಗ್ಗೆ. ನೇಚರ್ ನಾವೆಲ್ಲ ಇವಾಗ ಎಲ್ಲ ಡಿಸಾಸ್ಟರ್ ಆಗ್ತಾ ಇರೋದು ನೋಡ್ತಾ ಇತ್ತಂದರೆ ನೇಚರ್ನ ಉಳಿಸ್ಕೋಬೇಕು ಅಂತ ಅನಿಸುತ್ತೆ. ಹಾಗೆಯೇ ಇದು ಡಾಕ್ಟರ್ನಲ್ಲಿ ಎಷ್ಟು ಒಂದು ಕೆಟ್ಟದ್ದು ನಡೀತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಮಕ್ಕಳ ಪಿಕ್ಚರ್, ಮಕ್ಕಳು ಹೇಗೆ ಮುಂದೆ ನಾನು ಒಬ್ಬ ಜವಾಬ್ದಾರಿಯುತ ಪ್ರಜೆ ಆಗಬೇಕು ಅನ್ನೋದನ್ನು ತೋರಿಸ್ತಾ ಇದೆ. ವಂಡರ್ಫುಲ್ ಮೂವಿ, ವಂಡರ್ಫುಲ್ ಸೀನರಿ, ತುಂಬ ಚೆನ್ನಾಗಿ ಅಮ್ಮ ತೆಗೆದಿದ್ದಾರೆ. ಅಮ್ಮಂದು ಫಸ್ಟ್ ಮೂವಿ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ತೆಗೆದಿದ್ದಾರೆ. ನೀವೆಲ್ಲರೂ ಹೇಗೆ ಆಶೀರ್ವಾದ ಕೊಟ್ಟು ಚಿನ್ನಾರಿ ಮುತ್ತನ್ನು ಪ್ರೋತ್ಸಾಹಿಸಿದೋ ಹಾಗೆಯೇ ಈ ಜೀನಿಯಸ್ ಮುತ್ತನ್ನು ಕೂಡ ಜೀನಿಯಸ್ ಆಗಿ ಇರಬೇಕು ಅಂತ ಆಸೆ ಪಡ್ತೀನಿ. ಎಲ್ಲರೂ ನೋಡುವಂಥದ್ದು, ಒಂದು ಇಡೀ ಫ್ಯಾಮ್ಲಿ ನೋಡುವಂಥ ಫಿಲಿಮ್ ಇದು. ಎಲ್ಲರೂ ಬರಬೇಕು, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ನೋಡುವಂಥದ್ದು. ಯಾರ್ಯಾರಿಗೆ ಸೀನ್ರಿ ಇಷ್ಟ ಆಗುತ್ತೋ ಅವರು ಇದರಲ್ಲಿ ನೋಡ್ಬೋದು, ಡಾಕ್ಟ್ರುಗಳಿರೋರು ಕೂಡ ನೋಡ್ಬೋದು. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಮೆಸೇಜ್ ಏನು ಅನ್ನೋದನ್ನು ನೀವು ಜೀನಿಯಸ್ ಮುತ್ತಕ್ಕೆ ಬಂದ್ರೇ ಗೊತ್ತಾಗುತ್ತೆ. ಎಲ್ಲರೂ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.
ನಮಸ್ಕಾರ ಬ್ರೋ. ನಮ್ಮದು ಜೀನಿಯಸ್ ಮುತ್ತ ಅನ್ನೋ ಸಿನಿಮಾ ಏನು ಮಾಡಿದ್ದೀವಿ, ಇದು ಮುಖ್ಯವಾಗಿ ಮಾಡಿರೋದು ಮಕ್ಕಳಿಗೆ ಈ ಸಿನಿಮಾ ಮುಟ್ಟಬೇಕು. ಮಕ್ಕಳಿಗೆ ಬಹಳ ವಿಚಾರ, ಮಕ್ಕಳಿಗೆ ಬಹಳ ಏನೋ ನಾಲೆಡ್ಜನ್ನು ಗೇನ್ ಮಾಡುವಂಥ ಸಿನಿಮಾ. ಸಮಾಜಕ್ಕೆ ಒಂದೊಳ್ಳೆ ಮೆಸೇಜನ್ನು ಇಟ್ಕೊಂಡು ಮಾಡಿದ್ದೀವಿ. ಈ ಸನ್ ಈ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ನೋಡಿ. ನಾಗಿಣಿ ಅಮ್ಮ ಫಸ್ಟ್ ಟೈಮ್ ನಿರ್ದೇಶನ ಮಾಡಿದ್ದಾರೆ. ಅವರು ಬಹಳ ವರ್ಷಗಳಿಂದ ಚಿತ್ರರಂಗದಲ್ಲಿ ಅವರ ಇಡೀ ಕುಟುಂಬನೇ ಸೇವೆ ಮಾಡ್ಕೊಂಡು ಬಂದಿದೆ. ಅಮ್ಮ ಫಸ್ಟ್ ಟೈಮ್ ನಿರ್ದೇಶನ ಮಾಡುವಾಗ ಇಂಥ ಒಂದೊಳ್ಳೆ ಸ್ಟ್ರಾಂಗ್ ಕಂಟೆಂಟ್ನ ಇಟ್ಕೊಂಡು ಜನಗಳ ಮುಂದೆ ಪ್ರೆಸೆಂಟ್ ಮಾಡಿರೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಷಯ. ನಾನು ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೋಬೇಕು, ದಯವಿಟ್ಟು ಇಂಥ ಸಿನಿಮಾಗಳನ್ನ ಪ್ರತಿಯೊಂದು ಸರ್ಕಾರಿ ಶಾಲೆನಲ್ಲಾಗಲಿ ಅಥವಾ ಪ್ರೈವೇಟ್ ಸ್ಕೂಲ್ಗಳಲ್ಲಾಗಲಿ ಸ್ಕ್ರೀನ್ ಮಾಡಿಸಿ, ಒಂದು ಸಲ ಆದರೂ ಸ್ಕ್ರೀನ್ ಮಾಡಿಸಿ. ಮಕ್ಕಳಿಗೆ ಇಂಥ ಒಂದು ಅದ್ಭುತವಾದಂಥ ಕಂಟೆಂಟ್ ಏನಿದೆ ತಲುಪಲಿ, ಮಕ್ಳಿಗೂ ತಲುಪಲಿ, ಮತ್ತು ಈಗಿನ ಯುವ ಪೀಳಿಗೆ ಏನಿದ್ದಾರೆ ಅವರು ನೋಡಬೇಕು, ಮತ್ತು ತಂದೆ ತಾಯಿಯರು ಪೋಷಕರು ಕೂಡ ಇದನ್ನು ನೋಡಬೇಕು, ವಿಚಾರನ ಅರ್ಥ ಮಾಡ್ಕೋಬೇಕು, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಅವ್ರನ್ನ ಹೇಗೆ ಸಂಸ್ಕಾರದಿಂದ ಸಮಾಜದಲ್ಲಿ ನಡ್ಕೊಳ್ಳೋದನ್ನ ಕಲಿಸ್ಬೇಕು, ಅವ್ರಿಗೇನೇನು ಆಸಕ್ತಿ ಇರುತ್ತೆ, ಹೀಗೆ ಬಹಳ ವಿಚಾರಗಳು ನಮ್ಮ ಸಿನಿಮಾದಲ್ಲಿ ತೋರಿಸಿದ್ದೀವಿ. ದಯವಿಟ್ಟು ಬಂದು ನೋಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಮಾಧ್ಯಮದವರು ಇದನ್ನು ಜನಗಳಿಗೆ ತಲುಪಿಸೋಲ್ಲಿ ನಿಮ್ಮ ಸಹಕಾರ ತುಂಬ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ನನ್ನ ಹೆಸರು ಚೇತನ್ ಅಂತ. ನಾನು ಈ ಸಿನಿಮಾದಲ್ಲಿ ನಿರ್ದೇಶನ ತಂಡದಲ್ಲಿ ಕೆಲಸ ಮಾಡಿದ್ದೀನಿ. ಆ, ಈ ಸಿನಿಮಾ ವಿಶೇಷ ಏನಂದರೆ, ಒಂದು ಹೆಣ್ಣು ನಿರ್ದೇಶನ ಮಾಡಿರೋದು ಹಾಗೂ ಒಂದು ಹೆಣ್ಣು ನಿರ್ಮಾಣ ಮಾಡಿರೋದು. ಫಸ್ಟ್ ಆಫ್ ಆಲ್, ಇದು ಕಮರ್ಷಿಯಲ್ ಸಿನಿಮಾ ಅಲ್ಲ, ನಾನ್ ಕಮರ್ಷಿಯಲ್ ಆಗಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ನಮಗೆ. ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಇದೆ ಹಾಗೂ ಒಳ್ಳೆ ಮೆಸೇಜ್ ಇದೆ ಸಿನಿಮಾಲಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರಲ್ಲಿ ನೋಡಿ. Thank you.
ಮಕ್ಕಳು ಈ ಕಾಲದಲ್ಲಿ ನೋಡಲೇಬೇಕಾದಂಥ ಮೂವಿ, ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲ ಪೇರೆಂಟ್ಸ್ ಕೇಳ್ಕೊಳ್ಳೋದಂದರೆ, ದಯವಿಟ್ಟು ನಿಮ್ಮ ಮಕ್ಳನ್ನ ಥಿಯೇಟರ್ ಹತ್ರದಲ್ಲೇ ಇರೋ ಥಿಯೇಟರ್ನ ಕರ್ಕೊಂಬಂದು ತೋರಿಸಿ, ಅವ್ರಿಗೆ ಒಳ್ಳೆ ಮೆಸೇಜ್ ಕೊಡಿ ಅಂತ ಕೇಳ್ಕೊತೀನಿ ಎಲ್ಲ ಪೇರೆಂಟ್ಸ್ಗೆ. ನಿಮ್ಮ ಸಪೋರ್ಟ್ ತುಂಬ ಬೇಕು. So thanks.
ಎಲ್ರಿಗೂ ನಮಸ್ಕಾರ. ಜೀನಿಯಸ್ ಮುತ್ತ ಅನ್ನೋ ಸಿನಿಮಾ ಆ, ಇವತ್ತಿನ ಕಾಲಘಟ್ಟದಲ್ಲಿ ನಾವೊಂದು ನಮ್ಮ ಮಕ್ಕಳಿಗೆ ಯಾವ್ದಾರ ಒಂದು ಒಳ್ಳೆಯ ಸಿನಿಮಾ ತೋರಿಸ್ಬೇಕು ಅಂತ ಹೇಳಿದ್ರೆ, ಒಳ್ಳೆ ಕನ್ನಡದ ಸಿನಿಮಾ ತೋರಿಸ್ಬೇಕು ಅಂತ ಹೇಳಿದ್ರೆ, ಮಕ್ಕಳಿಗೆ ಅಂತಾದ ಸಿನಿಮಾ ಯಾವುದೂ ಇಲ್ಲ. ಆ ನಿಟ್ಟಿನಲ್ಲಿ ಇವಾಗ ನಮ್ಮ ತಾಯಿ ನಾಗಿಣಿ ಭರಣ ಅವರು ಇವತ್ತು ಆ, ಮೊದಲನೇ ಸಿನಿಮಾ ಜೀನಿಯಸ್ ಮುತ್ತ ಅನ್ನೋ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಲತಾ ಜಯಪ್ರಕಾಶ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈ ಸಿನಿಮಾನ ನಾವು ಜನಕ್ಕೆ ಮುಟ್ಟಿಸ್ಬೇಕು, ಜನಕ್ಕೆ ಅನ್ನೋಕ್ಕಿಂತ ಮಕ್ಳಿಗೆ ಮುಟ್ಟಿಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಎಲ್ಲ ಮಕ್ಕಳನ್ನು ಒಂದು ಒಳ್ಳೆ ಶುದ್ಧ ಕನ್ನಡವಾದ ಸಿನಿಮಾ, ಮಕ್ಕಳ ಸಿನಿಮಾ ತೋರಿಸೋದಕ್ಕೆ ಅಂತ ಒಂದು ಆ, ಒಂದು ಮುಂದೆ ಮುಂದೆ ಬಂದು ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾಗೆ ನಮ್ಮ ಸಪೋರ್ಟ್ ಇರಲಿ, ಎಲ್ಲರ ಸಪೋರ್ಟ್ ಇರಲಿ. ನಾವೆಲ್ಲ ಸೇರಿ ಒಂದು ಕನ್ನಡ ಸಿನಿಮಾನ ಗೆಲ್ಸೋಣ. Thank you.
ಇಡೀ ಕರ್ನಾಟಕದಲ್ಲಿ ಎಲ್ಲ ಜನತೆಗೆ ನಾನು ಏನು ಕೇಳ್ಕೊತೀನಿ ಅಂತಂದರೆ, ಒಳ್ಳೆ ಸಿನಿಮಾ ಬೆಳೆಸಿ ಉಳಿಸಿ. ಜೀನಿಯಸ್ ಮುತ್ತ ಒಬ್ಬ ಸೋಲಿಗರ ಹುಡುಗ ಯಾವ ರೀತಿ ಅವನು ಎಲ್ಲ ಪಾಸಿಟಿವಿಟೀಸ್ನ ತಗೊಂಡು ಈ ತನ್ನ ಎಲ್ಲ ತೊಂದರೆನ ಜಯಿಸ್ತಾ ಹೋಗ್ತಾನೆ ಅಂತ ಸಿನಿಮಾ ಇದೆ. ದಯವಿಟ್ಟು ನಾನು ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಈ ಸಿನಿಮಾ ತೋರಿಸ್ಬೇಕು. ಮತ್ತು ಎಲ್ಲ ವೈದ್ಯರು ಆ್ಯಕ್ಚುಲಿ ಈ ಸಿನಿಮಾನ ನೋಡಬೇಕು, ಯಾವ ರೀತಿ ಒಬ್ಬ ವೈದ್ಯ ಇರಬೇಕು. ನಾವು ವೈದ್ಯ ನಾರಾಯಣ ದೇವರೇ ಅಂತ ಕರಿತೀವಿ ವೈದ್ಯರನ್ನ. ಸೊ ಈ ಒಂದು ಮಾಡ್ರನ್ ಸಿಟಿಗೆ, ಮಾಡ್ರನ್ ಸೊಸೈಟಿಗೆ ಒಂದು ಮೆಸೇಜ್ ಓರಿಯೆಂಟೆಡ್ ಇರುವಂಥ ಸಿನಿಮಾ, ಒಂದು ಕಂಟೆಂಟ್ ಇರುವಂಥ ಸಿನಿಮಾ. ಮೊದಲನೇದಾಗಿ ನನ್ನ ಗುರುಗಳಾದಂತಹ ಡಾಕ್ಟರ್ ಟಿ ಎಸ್ ನಾಗಾಭರಣ ಹಾಗೂ ಡಾಕ್ಟರ್ ನಾಗಿಣಿ ಭರಣ ಅವರಿಗೆ ನಾನು ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಡೀ ಚಿತ್ರಕಥೆಯಲ್ಲಿ ನಾನೊಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಮತ್ತು ಬರ ಬರಹಗಾರನಾಗಿ ಕೂಡ, ಮತ್ತು ಅಮ್ಮನ ಜೊತೆ ನಾನು ಅಸೋಸಿಯೇಟ್ ಆಗಿ ಡೈರೆಕ್ಟ್ರಾಗಿ ಕೂಡ ಕೆಲಸ ಮಾಡಿದ್ದೀನಿ. ನಂಗೆ ತುಂಬ ಸಂತೋಷ ಇದೆ. ಈ ಸಿನಿಮಾ ಗೆಲ್ಲಬೇಕು, ಕನ್ನಡ ಸಿನಿಮಾ ಗೆಲ್ಲಬೇಕು. ಎಲ್ಲರೂ ಚಿತ್ರಮಂದಿರದಲ್ಲಿ ಬಂದು ಸಿನಿಮಾ ನೋಡಿ, ಎಸ್ಪೆಷಲಿ ಈ ಸಿನಿಮಾ ಅಂತೂ ನೋಡಲೇಬೇಕು. ಎಲ್ಲರಲ್ಲೂ ಕೇಳ್ಕೊತೀನಿ. ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಒಂದು ಮಕ್ಕಳು ಚಿತ್ರ ಮಾಡಿದ್ದೀವಿ ನಾವಿಬ್ಬರು ಸೇರಿಕೊಂಡು. ಅದನ್ನು ಜನಗಳು ನೋಡಿಬಿಟ್ಟು ಖುಷಿಪಟ್ಟರೆ ಅದಕ್ಕಿಂತ ಹೆಚ್ಚು ಅವಾರ್ಡ್ ಇನ್ನೇನೂ ಇಲ್ಲ. ಆಲ್ರೆಡಿ ಎಲ್ಲ ಸ್ಕೂಲ್ಸ್ಗೂ ಹೋಗಿ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ವೆಂಕಟೇಶ್ವರದಲ್ಲಿ ಮೂರು ದಿವಸದಿಂದ ಎಂಟುನೂರು ಏಳ್ನೂರು ಜನ ನೋಡಿ ಖುಷಿ ಪಡಿತಿದ್ದಾರೆ. ಏನು ಕುಣಿತಾರೆ ಅವರು, ಮೇಡಮ್ಸ್ ಎಲ್ಲ ಶಿಲೆ ಹೊಡಿತಾರೆ. ಅದು ನೋಡೋಕೆ ನಂಗೆ ಶಾಕ್ ಹೋಗ್ಬಿಡ್ತು, ಇದೇನಪ್ಪ ಅಂದ್ಬಿಟ್ಟು. ಆದ್ದರಿಂದ ಮಕ್ಕಳು ಅಲ್ಲಿ ಬನ್ನಿ, ನೀವು ವೆಂಕಟೇಶ್ವರಕ್ಕೆ ಬಂದುಬಿಟ್ಟು ಮಕ್ಳ ಹತ್ರ ಕೇಳ್ಕೊಳ್ಳಿ, ಬೊಂಬಾಟ್ ಅಂತ ಕಿರ್ಚಿ ಕುಣಿತಾ ಇರ್ತಾರೆ. ಸೊ ನಿಮ್ಮ ಸಹಕಾರದಿಂದ ಚಿತ್ರಮಂದಿರಕ್ಕೆ ಜನ ಬರೋಂಗಾಗಲಿ. ಎಲ್ಲರೂ ತುಂಬ ನಮಗೆ ಸಹಾಯ ಮಾಡಿದ್ದೀರಾ, ಒಳ್ಳೇದಾಗಲಿ. ಹಾಗೆ ಮಕ್ಳಿಗೂ ಎಲ್ಲ ತೋರ್ಸೋಂಗಾಗಲಿ ಅಂತ ಆಶೀರ್ವಾದ ಮಾಡಿ ಅಷ್ಟೆ.
ನಮಸ್ಕಾರ ಎಲ್ರಿಗೂ. ಫಸ್ಟ್ ಡೇ ಶೋಲಿ ಸ್ವಲ್ಪ ಬೇಜಾರಾಗಿತ್ತು, ಯಾಕಂದರೆ ಮಕ್ಕಳ ಸಿನಿಮಾ ನೋಡಿದ್ರು ಬೆಳಗ್ಗೆ ಎಲ್ಲನೂ ದೊಡ್ಡವ್ರು ಯಾಕೋ ಬರ್ತಾನೆ ಇಲ್ವಲ್ಲ ಅಂತ. ಈಗ ಒಂದು ಮೂರನೇ ದಿನ ಶೋ ಇವತ್ತು ಭಾರಿ ಖುಷಿ ಆಗ್ತಾಯಿದೆ. ಎಲ್ಲರೂ ಹುಡ್ಕೊಂಡು ಬಂದು ನಮ್ಮ ಸಿನಿಮಾ ನೋಡ್ತಾ ಇದ್ದಾರೆ. ಯಾಕಂದರೆ ಪ್ರಮೋಷನ್ ಆಗಿರಲಿಲ್ಲ. ಎಷ್ಟೋ ಜನ ಅದೇ ಕೇಳಿದ್ರು, ಪ್ರಮೋಷನ್ ಯಾಕೆ ನೀವು ಜಾಸ್ತಿ ಮಾಡಿಲ್ಲ ಅಂತ. ಯಾಕಂದ್ರೆ ನಮ್ಮದು ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಅಷ್ಟೊಂದು ಪ್ರಮೋಷನ್ ನಮಗೆ ಬೇಕಿಲ್ಲ ಅಂತ, ಯಾಕಂದ್ರೆ ಮಕ್ಕಳು ನೋಡಲಿ ಅನ್ನೋದಿತ್ತಲ್ಲ, ಹಾಗಾಗಿ. ಆದರೆ ಇವಾಗ ನಮ್ಗೆ ಅನಿಸ್ತಾ ಇದೆ ಪ್ರಮೋಷನ್ ಎಷ್ಟು ಇಂಪಾರ್ಟೆಂಟ್ ಅಂತ.
ಇಲ್ಲ, ನಮ್ಮದು ಲೋ ಬಜೆಟ್ ಪಿಕ್ಚರು, ಅಷ್ಟೊಂದೆಲ್ಲ ಪ್ರಮೋಷನ್ಗೆ ದುಡ್ಡು ಕೊಡೋಕ್ಕಾಗಲ್ಲ. ಕೊಟ್ಟಿದ್ದೀವಿ, ಸಾಕಷ್ಟು ಕೊಟ್ಟಿದ್ದೀವಿ, ಸಾಕು, ಜನ ಬರಬೇಕಷ್ಟೆ.
ಸಿನಿಮಾ ಯಾವುದೇ ಆದ್ರೂ ನಟನೆ ಮತ್ತು ಎಲ್ಲನೂ ಪ್ಲಸ್ ಆಗತ್ತೆ. ಒಂದು ಕಂಟೆಂಟ್ ಏನಿದೆ ಮತ್ತು ಎಲ್ಲ ಮೆಸೇಜ್ ಇದೆಯಾ ಮಕ್ಕಳಿಗೆ, ಇದೆಲ್ಲನೂ ಪ್ಲಸ್ ಆಗತ್ತೆ. ಸೊ ಅದನ್ನು ಇವಾಗ ಆಡಿಯನ್ಸ್ ನೋಡಿ ಆ ರಿವ್ಯೂ ಕೊಡ್ತಾ ಇರೋದು ನೋಡಿ ನಮ್ಗೆ ಖುಷಿ ಆಗ್ತಾಯಿದೆ. ನೀವೂ ಅಷ್ಟೇ ಪ್ರಮೋಷನ್ ಮಾಡಿಕೊಡ್ತಾನೆ ಇದ್ದೀರಾ. ಪಾಪ ನಮಗೆ ನಮಗೋಸ್ಕರ ಇಷ್ಟು ಅಲ್ಲಿ ಎಲ್ಲೆಲ್ಲೋ ಬ್ಯುಸಿ ಇದ್ದರೂ ಕೂಡ ನಮಗೋಸ್ಕರ ಬಂದು ಹೆಲ್ಪ್ ಮಾಡ್ತಿದ್ದೀರಾ. Thank you so much. ಈ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬಂದು ಸಿನಿಮಾ ನೋಡಿ. ನೀವು ಸಿನಿಮಾ ನೋಡೋದೇ ನಮ್ಮ ಸಕ್ಸಸ್ಸು. ನೀವು ನೋಡಿದ್ರಿ, ನೋಡಿಬಿಟ್ಟು ಇಷ್ಟಪಟ್ರಿ, ಸಿನಿಮಾ ಕತೆ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಅಮ್ಮಂದು ಡೆಬ್ಯೂ ಡೈರೆಕ್ಷನು ಇದೆಲ್ಲ ತುಂಬ ಚೆನ್ನಾಗಿದೆ, ಮತ್ತು ನನ್ನ ಮಗ ಶ್ರೇಯಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ಅಂತ ನೀವು ಹೇಳಿದ್ರೆ ಅದೇ ನನ್ನ ಸಕ್ಸಸ್ಸು. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಗೆಲ್ಲಿಸಿ ನಮ್ಮನ್ನ.
ಒಂದಿನ ಬನ್ನಿ, ಮಕ್ಕಳೆಲ್ಲ ನೋಡ್ತಾರಲ್ಲ ವೆಂಕಟೇಶ್ವರಕ್ಕೆ, ಚಂದ್ರೋದಯಕ್ಕೆ, ಆ ಖುಷಿನ ಜನಕ್ಕೆ ತೋರಿಸಿ. Okay, thank you.